ಎಲ್ಲ ಇವಾಗ ಬಿಚ್ಚಿದ ಮೇಲೆ ಗೊತ್ತಾಯ್ತೈತೆ ಏನೇನು ಡ್ಯಾಮೇಜ್ ಆಗೈತೆ ಒಳಗಡೆ ಅಂತ ಹೇಳಿ. ಓಡೋಮೀಟರ್ದು ವೈರ್ ಕೂಡ ಕಟ್ಟಾಗ್ಬಿಡೈತೆ ಇಲ್ಲಿ ನೋಡಿ, ಇಲ್ಲಿ ಆಗಿದೆಯಾ ಅದು?
ಹಾಂ, ರಸ್ಟ್ ಫಾರ್ಮ್ ಆಗಿದೆ.
ಓಕೆ. ಹಲೋ, ಹೈ. ಇವತ್ತು ನಾನು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ಬಾನಸ್ವಾಡಿಯಲ್ಲಿರುವಂತ Royal Enfiled ಅವರ ಸರ್ವಿಸ್ ಸ್ಟೇಷನ್ ಅಲ್ಲಿ ಇದ್ದೀನಿ. ನಾನು ಯಾಕೆ ಊರಾಚೆ ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಸೊ ಬೇಸಿಕಲಿ ಒಂದು ಒಳ್ಳೆ ಗುಡ್ ರಿವ್ಯೂ ಇದೆ ಈ ಒಂದು ಸರ್ವಿಸ್ ಸೆಂಟರ್ಗೆ. ಸೊ ಹಾಗಾಗಿ ಭೀಮನ್ಗೆ ತುಂಬಾ ದಿನ ಆಗಿತ್ತು, ಭೀಮನ್ಗೆ ಬಾಡಿ ತೊಳೆದು ಬೋ ದಿನ ಆಗಿತ್ತು ಅಂತ ಹೇಳ್ತಾರಲ್ಲ, ಹಂಗಾಗಿದೆ. ಸೊ ಸರ್ವಿಸ್ ಸ್ಟೇಷನ್ದು ಒಳ್ಳೆ ರೆಸ್ಪಾನ್ಸ್ ಇದೆ. ಹಾಗೇನೆ ನನಗೆ ಒಂದು ವಿಡಿಯೋನು ಮಾಡಬೇಕು ಅಂತ ಅನ್ನಿಸ್ತು ಆನೆಸ್ಟ್ಲಿ, ಯಾಕಂದ್ರೆ ಸರ್ವಿಸ್ ಸ್ಟೇಷನ್ಗಳ ಬಗ್ಗೆ ತುಂಬಾ ಕಂಪ್ಲೇಂಟ್ ಬರ್ತಾ ಇರ್ತವೆ. ಸೊ ಆರಿ ಅವರ ಬಾನಸ್ವಾಡಿಯಲ್ಲಿರುವಂತ ಸರ್ವಿಸ್ ಸ್ಟೇಷನಿನ ಬಗ್ಗೆ ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಭೀಮನ್ಗೂ ಕೂಡ ಒಂದ್ ಸ್ವಲ್ಪ ಆಕ್ಚುಲಿ ಸ್ವಲ್ಪ ಇಂಡಿಕೇಟರ್ ಏನೋ ಸ್ವಲ್ಪ ಇಶ್ಯೂ ಆಗಿದೆ. ತುಂಬಾ ದಿನ ಆದ್ಮೇಲೆ ಎತ್ತುತ್ತಾ ಇದ್ದೀನಿ ಬೈಕ್ನ, ನಾನು ರೈಡ್ಸ್ ಹೋಗ್ತಿಲ್ಲಲ್ಲ. ಸೊ ಆಕ್ಚುಲಿ ಅಪ್ಕಮಿಂಗ್ ಒಂದು ರೈಡ್ ನಡೀತಾ ಇದೆ ನಂದು, ಹಾಗಾಗಿ ಇವಾಗ ಸ್ವಲ್ಪ ಬಾನಸ್ವಾಡಿಗೆ ಬಂದಿದ್ದೀನಿ. ಅಂದ್ರೆ ಇಲ್ಲೇ ಹೋಗ್ತಿದ್ದೆ, ಹಾಗಾಗಿ ನಾನು ಇದನ್ನೇ ಚೂಸ್ ಮಾಡ್ಕೊಂಡೆ. ಸೊ ಗೂಗಲ್ ರಿವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇವತ್ತು ಬಾನಸ್ವಾಡಿಯ ಸರ್ವಿಸ್ ಸ್ಟೇಷನ್ ಹೇಗೆ ಆಗುತ್ತೆ, ಸೊ ಇಲ್ಲಿನ ರೆಸ್ಪಾನ್ಸ್ಗಳು ಹೇಗಿರುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ ವಿಡಿಯೋದಲ್ಲಿ. ಭೀಮಾ ಇಲ್ಲಿದ್ದಾನೆ. ಭೀಮಂದು ಇಲ್ಲಿ ಲೆಫ್ಟ್ ಸೈಡ್ ಇಂಡಿಕೇಟರ್ ವರ್ಕ್ ಆಗ್ತಿಲ್ಲ, ಇಲ್ಲಿ ಈ ಕಡೆ ಲೈಟ್ ಬ್ಲಿಂಕ್ ಆಗ್ತಿಲ್ಲ, ಏನೋ ವೈರಿಂಗ್ ಇಶ್ಯೂ ಆಗಿರುತ್ತೆ. ಸೊ ಚೆಕ್ ಮಾಡಿಸಿ ನೋಡುವ ಹೆಂಗಾಗುತ್ತೆ ಅಂತ.
ರೇಷನ್ಗೆ ಲೈನಲ್ಲಿ ನಿಂತ್ಕೋತಾರಲ್ಲ, ಹಂಗೆ ಗಾಡಿ ತೊಳಸ್ಕೊಳ್ಳೋಕೆ ಲೈನಲ್ಲಿ ಇದೆ ನೋಡಲ್ಲಿ.
ಗಾಡಿ ಸರ್ವಿಸ್ ಮಾಡಿಸ್ಕೊಳಕ್ಕೆ, ಡೆಲಿವರಿ ಕೊಡಕ್ಕೆ ಲೈನಲ್ಲಿ ನಿಂತಿರತ್ತೆ.
ಸರ್ವಿಸ್ ಅಬ್ಬಾ ಅಬ್ಬಾ ಅಬ್ಬಾ, ಎಷ್ಟೊಂದು ನಿಂತಿದೆ ಅಲ್ಲ.
ಹ್ಮ್
ಏನಾಗುತ್ತೆ, ಬೇರಿಂಗ್ ಹಾರ್ಡ್ ಆಗುತ್ತೆ. ಅದು ಎವ್ರಿ ಸಿಕ್ಸ್ ಮಂತ್ಸ್ ಒಂದ್ಸರಿ ಗ್ರೀಸ್ ಮಾಡಿಸ್ತಾ ಇರಬೇಕು.
ಓ ಸೊ ಕೋನ್ ಸೆಟ್ ಹೋಗಿದೆಯಂತೆ. ಲಾಸ್ಟ್ ಟೈಮು ಬಾಬ್ ಎಮ್ ಸಿ ಎಲ್ ಬಿದ್ಮೇಲೆ ಮಾಡಿಸಿದ್ದು, ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಆಯಿತು. ಸೊ ಅದಕ್ಕೆ ಇದು ಹ್ಯಾಂಡಲ್ಲು ನನಗೆ ಟೈಟ್ ಆಗ್ತಾ ಇದೆ ಅದೊಂದು. ಆಮೇಲೆ ಇನ್ನೊಂದೇನು ಇಶ್ಯೂ ಹೇಳಿದ್ರೆ
ಒಂದು ಸೆಟ್ಟು ಅಷ್ಟೇ, ಬೇರೆ ಏನಿಲ್ಲ.
ಅಷ್ಟೇ ಅಲ್ವಾ? ಹಾಂ, ಕೋನ್ ಸೆಟ್ ಒಂದು ಇಶ್ಯೂ ಆಗಿದೆ, ಸೊ ಮಾಡಿಸ್ಲೇಬೇಕು ಇವಾಗ. ಹಾಗೆ ಇಂಡಿಕೇಟರ್ ಒಂದು ಲೂಸ್ ಕಾಂಟ್ಯಾಕ್ಟ್ ಆಗಿದೆ ಅಷ್ಟೇ.
ಇಂಡಿಕೇಟರ್ ಲೂಸ್ ಕಾಂಟ್ಯಾಕ್ಟು ರೆಡಿ.
ನಮ್ಮಮ್ಮ ಇವತ್ತು ವಿಡಿಯೋಗ್ರಾಫರು ಅಂತ ಕರ್ಕೊಬಂದ್ರೆ, ಹಲೋ, ಕುಂತ್ಕೊಳ್ಳೋದೇನಾ ನಿಂದು ಇವತ್ತು ಕೆಲಸ?
ಏ, ವಿಡಿಯೋ ಎಲ್ಲ ಮಾಡಿಬಿಟ್ಟೆ ಅಂದ್ರೆ ನಿನಗೆ ಇರೋ ಒಂದು ಫೋನ್ ಬರ್ತದೆ, ಆಮೇಲೆ ಮಾಡು.
ಅಮ್ಮಮ್ಮಮ್ಮಮ್ಮ ಕಿಲಾಡಿ ನಮ್ಮಮ್ಮ.
ಹಲೋ.
ಸರ್ ಇವಾಗ ಹೆಂಗೆ ಇದನ್ನ ಓಪನ್ ಮಾಡ್ತೀರಾ ಅಲ್ವಾ? ಇದು ಡಿಸ್ಕನೆಕ್ಟ್ ಮಾಡಿಬಿಡಿ ಹಂಗೆ. ಕನೆಕ್ಷನ್ ಮುಂದೆನೆ ಕೊಟ್ಟಿದ್ದಾರೆ, ಇದು ಯು ಎಸ್ ಪಿದು ಇಲ್ಲೇ ಕೊಟ್ಟಿದ್ದಾರೆ ಕನೆಕ್ಷನ್. ಇವಾಗ ಹೆಂಗೂ ರಿಮೂವ್ ಮಾಡ್ತೀರಲ್ಲ, ಈಗ ಡಿಸ್ಕನೆಕ್ಟ್ ಮಾಡ್ಬಿಡಿ ಅಷ್ಟೇ. ನೋಡಿ ಇಲ್ಲಿ ಸರ್ವಿಸ್ ಮಾಡೋದಕ್ಕೂ ನಿಮ್ಗೆ ವೈಡ್ ಸ್ಪೇಸ್ ಇದೆ. ಸೊ ಟಕ ಟಕ ಅಂತ ನೀವು ಎಷ್ಟು ಬೇಸ್ಗಳಿದೆ ನೋಡಿ ಸರ್ವಿಸ್ ಮಾಡೋಕ್ಕೆ. ಸೊ ಆಲ್ಮೋಸ್ಟ್ ಎಲ್ಲ ಹೊಸ ಹಿಮಾಲಯನೇ ಜಾಸ್ತಿ ಕಾಣಿಸ್ತಾ ಇದೆ. ನೀಟಾಗಿ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ ಸರ್ವಿಸ್ ಸ್ಟೇಷನ್ ನ. ಜೊತೆಗೆ ವರ್ಕರ್ಸ್ ಕೂಡ ಜಾಸ್ತಿ ಇದ್ದಾರೆ. ಸೊ ನಿಮ್ಗೆ ವೇಟಿಂಗ್ ಪೀರಿಯಡ್ ಕಮ್ಮಿ ಇರುತ್ತೆ ಈ ತರ ಜಾಗದಲ್ಲಿ, ವೇಟಿಂಗ್ ಪೀರಿಯಡ್ ಕಮ್ಮಿ ಇರುತ್ತೆ, ನಿಮ್ಗೆ ಕೆಲಸ ಬೇಗ ಆಗುತ್ತೆ.
ಇವಾಗ ಭೀಮಂದು ರುಂಡ ಮುಂಡ ಎಲ್ಲ ರಿಮೂವಿಂಗು. ಅದ್ ಹೆಂಗ್ ಕಟ್ಟಾಯ್ತದು? ಬಿದ್ದ ಕಟ್ಟಾಗಿರೋದಾ?
ಇಲ್ಲ, ಅದು ಫ್ರೀಯಾಗಿ ಬಿಡಬೇಕು. ಅದ್ರ ಜೊತೆಗೆ ಫಾಗ್ ಲ್ಯಾಂಪ್ದು ಇದೆಯಲ್ವಾ, ಸೊ ಅಷ್ಟು ಆ್ಯಕ್ಷನ್ ಆಗಿಲ್ಲ.
ಓಹೋ, ವೆಯ್ಟ್ ಇದಾಗಿದೆ ಅದು.
ಆ್ಯಕ್ಷನ್ ಆಗಬೇಕಾದ್ರೆ ಅಲ್ಲಿ ಲಾಕ್ ಆಗ್ಬಿಟ್ಟು ಕಟ್ಟಾಗುತ್ತೆ.
ಓಹೋ, ಹೋಗಿರೋದೀಗ ಅದ್ರಲ್ಲಿ ಹಳೇದು ತೋರಿಸಿ, ಅದು ಏನ್ ಏನ್ ಹೆಂಗ್ ಕಟ್ಟಾಗಿದೆ ಅಂತ.
ಹಳದಿ. ವೇರ್ ಆಗಿದೆ, ರಸ್ಟ್.
ರಫ್ ಆಗಿದೆಯಾ ಅದು?
ಹಾಂ, ರಸ್ಟ್ ಫಾರ್ಮ್ ಆಗಿದೆ.
ಓಕೆ, ಓಹೋ,
ಬೇರೆ.
ಓಕೆ. ಸೊ ಅದೆರಡೂ ಇವಾಗ ರೀಪ್ಲೇಸ್ ಮಾಡ್ತಾ ಇದ್ದಾರೆ ಗಾಡಿಗೆ. ಸೊ ಅದು ಕೋನ್ ಸೆಟ್ ಫುಲ್ ರಫ್ ಆಗಿತ್ತು. ಸೊ ಅದಕ್ಕೆ ಹ್ಯಾಂಡಲ್ ಅಲ್ಲಿ ನಂಗೆ ಕಚ್ಕೋತಾ ಇದ್ದಿದೆ ಅಂತ ಫೀಲ್ ಬರ್ತಿದೆ. ಅಂದ್ರೆ ಈಸಿ ಮೂವ್ಮೆಂಟ್ ಇರ್ಲಿಲ್ಲ ನನ್ಗೆ ಹ್ಯಾಂಡಲ್ ನ ರೊಟೇಟ್ ಮಾಡ್ಬೇಕಾದ್ರೆ. ಸೊ ಅದನ್ನ ಇವಾಗ ರೀಪ್ಲೇಸ್ ಮಾಡಿದ್ದಾರೆ. ಸೊ ಇದು ಕೋನ್ ಸೆಟ್ ಏನ್ ಡ್ಯಾಮೇಜ್ ಆಗಿದೆ ಇಲ್ಲಿ ನೋಡಿ, ಇದು ಏನ್ ಡ್ಯಾಮೇಜ್ ಆಗಿದೆಯಲ್ಲ, ಇದು ವಾಶ್ ಮಾಡಿದಾಗ ನಾವು ಗಾಡಿದು ಅಂದ್ರೆ ಪ್ರೆಷರ್ ವಾಶ್ ಮಾಡಿಸ್ತೀವಲ್ಲ, ಡೀಸೆಲ್ ವಾಶ್ ಮಾಡಿಸ್ತೀವಲ್ಲ, ಅವಾಗ ಅದ್ರಲ್ಲಿ ಇರುವಂತ ಗ್ರೀಸ್ ಕಮ್ಮಿ ಆದಾಗ ನಮ್ಗೆ ಹ್ಯಾಂಡಲ್ ಟೈಟ್ ಆಗುತ್ತೆ. ಸೊ ಎವ್ರಿ ಟೈಮ್ ಸರ್ವಿಸಿಗೆ ಕೊಟ್ಟಾಗ ನಾವು ಅದಕ್ಕೆ ಜಾಸ್ತಿ ಗ್ರೀಸ್ ಅಪ್ಲೈ ಮಾಡ್ಬೇಕು. ಅವ್ರು ನೋಡಿ ಎಷ್ಟು ಗ್ರೀಸ್ ಹಾಕ್ತಾ ಇದಾರೆ ಅಲ್ಲಿ. ಗ್ರೀಸ್ ಹಾಕಿ ಫುಲ್ಲು ಅದನ್ನ ಲಾಕ್ ಮಾಡ್ತಾರೆ. ಇಲ್ಲ ಅಂತ ಹೇಳಿದ್ರೆ ಕಂಪ್ಲೀಟ್ ಕೋನ್ ಸೆಟ್ ಏನಿದೆಯಲ್ಲ ಅದು ಚೇಂಜ್ ಮಾಡ್ಬೇಕು. ಇವಾಗ ನಂದು ಆಲ್ಮೋಸ್ಟ್ ಚೇಂಜ್ ಆಯ್ತು ಹೊಸದಾಗಿ ತಗೊಂಡಾಗಿಂದ first time cone set change ಮಾಡಿಸ್ತಿರೋದು. Tea stem ಹೈದರಾಬಾದಲ್ಲಿ ಮಾಡಿಸಿದ್ದೆ ನಾನು, ಬಟ್ ಇವಾಗ ಕೋನ್ ಸೆಟ್ ಕಂಪ್ಲೀಟ್ ಇವಾಗ ಚೇಂಜ್ ಆಗ್ತಿರೋದು. ಸೊ ಅದು ಗ್ರೀಸ್ ಆಗಿ ಅದು ಒಂಥರ ಮಾಯಿಶ್ಚರ್ ಆಗಿದ್ದಷ್ಟು ಅದು ಜಾಸ್ತಿ ಲೈಫ್ ಕೊಡುತ್ತೆ. ವಾಷಿಂಗ್ ಟೈಮಲ್ಲಿ ಜಾಸ್ತಿ ನೀರ್ ಬಿದ್ದು ಬಿದ್ದು ಪ್ರೆಷರ್ ವಾಶ್ ಅಲ್ಲಿ ಅದು ಗ್ರೀಸ್ ಹೋದಂಗೆ ಅದು ಕೂಡ ಗಟ್ಟಿ ಆಗುತ್ತೆ. ಸೊ ಅವಾಗ ಅವಾಗ ನಿಮ್ಮ ಮೆಕ್ಯಾನಿಕ್ ಹೇಳಿ ಅದನ್ನ ಗ್ರೀಸ್ ಮಾಡಿಸ್ತಾ ಇರಿ. ಓಡೋಮೀಟರ್ದು ವೈರ್ ಕೂಡ ಕಟ್ಟಾಗ್ಬಿಡೈತೆ ಇಲ್ಲಿ ನೋಡಿ, ಇಲ್ಲಿ ಓಡೋಮೀಟರ್ ವೈಯರ್ ಇದು ಫಾಗ್ ಲ್ಯಾಂಪ್ ಹಾಕಿರೋ ವೆಯ್ಟ್ಗೆ ಓಡೋಮೀಟರ್ದು ವೈಯರ್ ಇಲ್ಲಿ ಕನೆಕ್ಟ್ ಮಾಡಿದಾರಲ್ಲ ಅದು ಕಟ್ಟಾಗ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ವೈರೇ ಕಟ್ಟಾಗಿದೆ. ಇವಾಗ ಅದನ್ನು ರೀಪ್ಲೇಸ್ ಮಾಡ್ಬೇಕು. ಎಲ್ಲ ಇವಾಗ ಬಿಚ್ಚಿದ ಮೇಲೆ ಗೊತ್ತಾಯ್ತೈತೆ ಏನೇನ್ ಡ್ಯಾಮೇಜ್ ಆಗೈತೆ ಒಳಗಡೆ ಅಂತ ಹೇಳಿ. ಒಳ್ಳೆ ಕತೆ ಆಯ್ತು ಭೀಮಂದು. ಸೊ ಇವಾಗ ಇದ್ರದ್ದು ರಬ್ಬರು ಹೋಗಿತ್ತು, ರಬ್ಬರು ಚೇಂಜ್ ಆಗಿದೆ. ಅಂದ್ರೆ ಆ ತಗೊಂಡಾಗಿದ್ದು ಹಾಕ್ಸೇ ಇರ್ಲಿಲ್ಲ, ಹೋಗಿತ್ತದು. ಸೊ ಮಿಕ್ಕಿದೆಲ್ಲ ಓಡೋಮೀಟರ್ದು ಕೇಬಲ್ ಹಾಕಾಯ್ತು, ಜೊತೆಗೆ ಅದು ಒಳಗಡೆ ಬೇರಿಂಗ್ ಚೇಂಜ್ ಮಾಡಾಗಿದೆ, cone set I mean cone set change ಆಯ್ತು. ಆ ನಾನು ಲೇಗ್ ಹೋದಾಗ ಇದು ಕನೆಕ್ಟ್ ಆಗ್ತಿರ್ಲಿಲ್ಲ, ಹೋಗಿತ್ತು ಇದು ಚಾರ್ಜಿಂಗ್ದು, ಅದನ್ನು ಬಿಸಾಕ್ತಿದ್ದೆ ಇವಾಗ. ಇನ್ನು ಸ್ವಲ್ಪ ಇಂಡಿಕೇಟರ್ ಒಂಚೂರು ಲೂಸ್ ಕನೆಕ್ಷನ್ ಆಗಿದೆ, ಅದೊಂದು ಚೆಕ್ ಮಾಡಿದ್ರೆ ಆಲ್ಮೋಸ್ಟ್ ರೆಡಿ ಇವಾಗ ಭೀಮಾ. ಇವತ್ತು ನಮ್ಮ ಅಮ್ಮನೂ ಗ್ಯಾರೇಜಲ್ಲಿ ಇದ್ದಾರೆ, ಗ್ಯಾರೇಜ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ, ಹೆಂಗ್ ಕೆಲಸ ಮಾಡ್ತಾರೆ ನೋಡಿಲ್ಲ.
ಭೀಮನ್ ಜೊತೆ ನಾನು ಫಸ್ಟ್ ಟೈಮೇ ಬಂದಿರೋದು.
ನೋಡಿ ಎಷ್ಟು ದೊಡ್ಡದಾಗಿದೆ ಜಾಗ.
ಅಲ್ವಾ?
ಹ್ಮ್ ಆಲ್ಮೋಸ್ಟ್ ಆಯ್ತು, ಚೈನ್ ಲೂಬ್ ಆಗ್ತಿದೆ. ಜೊತೆಗೆ ಸ್ಟ್ಯಾಂಡ್ ಒಂದ್ ಸ್ವಲ್ಪ ಬೆಂಡಾಗಿತ್ತು, ಅದನ್ನೊಂಚೂರು ಟೈಟ್ ಆಗ್ತಿದೆ. ಆಲ್ಮೋಸ್ಟ್ ಆಯ್ತು ಇವಾಗೆಲ್ಲ.
ನೋಡಿ, ಸ್ಪೋಕ್ಸ್ ಲೂಸ್ ಆಗಿದ್ರೆ ಅದನ್ನು ಟೈಟ್ ಮಾಡ್ತಾ ಇದ್ದಾರೆ ಇವಾಗ. ಸ್ಪೋಕ್ಸ್ ಟೈಟ್, ಅದು ಹೊಸ ಟೈರ್ ಬೇರೆ ಹಾಕ್ಸಿದ್ಮೇಲೆ ನಾನೇನು ಮಾಡಿಸ್ಲಿಲ್ಲ. ಸೊ ಇವಾಗ ಸ್ಪೋಕ್ಸ್ ಟೈಟು ಅವರ ಕಡೆ ಫಿಲ್ಟರ್ ಗಿಲ್ಟರ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಆಗ್ತಾ ಇದೆ ಒಂದೊಂದೇ. If in case ನಿಮಗೆ ಯಾವ ಅಂದರೆ ನೀವು ಮಾಮೂಲಿ ಇಳಿಸೋದಕ್ಕೂ ಇಲ್ಲಿ ನಿಮ್ಮ ಗಾಡಿಗೆ ಎಷ್ಟು ಟೈರ್ ಪ್ರೆಷರ್ ಇಳಿಸ್ಬೇಕು ಅಂತ ಇಲ್ಲಿದೆ ನೋಡಿ ಚಾರ್ಟು. ಸೊ ಭೀಮಾ ರೆಡಿ ಆದ ಕಂಪ್ಲೀಟಾಗಿ. ಸರ್ ಏನೇನು ಹೋಗಿತ್ತು ನೀವೇ ಹೇಳ್ಬಿಡಿ ಒಂದ್ಸಲಿ.
ಸೊ ಗಾಡೀಲಿ ಬಂದ್ಬಿಟ್ಟು ಕೋನ್ಸೆಟ್ ಇಶ್ಯೂ ಇತ್ತು, ರೆಡಿ ಆಗಿದೆ. ಮತ್ತು ಸ್ಪೀಡೋಮೀಟರ್ ಕೇಬಲ್ ಹೋಗಿತ್ತು, ಸೊ ಅದನ್ನು ರಿಪ್ಲೇಸ್ ಮಾಡಿದ್ದೀವಿ. ಸೊ ಅಷ್ಟು ಬಿಟ್ಟು ಕಂಪ್ಲೀಟ್ ಜನರಲ್ ಸರ್ವಿಸ್ ಆಗಿದೆ, ಗಾಡೀಲಿ ಏನೂ ಇಶ್ಯೂ ಇಲ್ಲ. ಸಸ್ಪೆನ್ಷನ್ ಸ್ವಲ್ಪ ವೀಕ್ ಆಗಿತ್ತು, ಸೊ ಅದು ಕೂಡ ರೆಡಿ ಮಾಡಿದ್ದೀವಿ ಇವಾಗ. ಸೊ ಏನು ಇಶ್ಯೂ ಇಲ್ಲ, ಗಾಡಿ ತುಂಬ ಪರ್ಫೆಕ್ಟಾಗಿ ರೆಡಿ ಆಗಿದೆ.
ಸೊ ಅದು ಲಾಸ್ಟ್ ರೈಡ್ ಹೋಗಿ ಬಂದಮೇಲೆ ಸ್ವಲ್ಪ ಇಶ್ಯೂ ಆಗಿತ್ತು, ನಾನು ಸರ್ವಿಸಿಗೆ ತೊಗೊಂಡೋಗಿರಲಿಲ್ಲ. ಹಾಗಾಗಿ ಇವಾಗ ಹೆಂಗೂ ಆವಾನ್ ಮೋಟರ್ಸ್ಗೆ ಬಂದಿದ್ದೆ ಬಾನಸ್ವಾಡಿಯಲ್ಲಿ. ಸೊ ಕಂಪ್ಲೀಟಾಗಿ ಫಾಸ್ಟಾಗಿ ಕ್ವಿಕ್ಕಾಗಿ ಸರ್ವಿಸ್ ಮಾಡಿಕೊಟ್ಟಿದ್ದಾರೆ. ಇವಾಗ ನಾವಾದರೆ ಬೈಕರ್ಸ್ಗಳು ಲೇಟ್ ಆದರೂ ಕಾಯ್ತೀವಿ, ಆದರೆ ನಮ್ಮಮ್ಮ ಕಾದ್ರಲ್ಲಮ್ಮ. ಸರ್ವಿಸ್ ಹೆಂಗನ್ಸ್ತು
ಏ ನಮ್ಮ ಹುಡುಗ ಸಲೂನಿಗೆ ಬಂದಂಗಿತ್ತು, ಚೆನ್ನಾಗಾಗಿದ್ದಾನೆ.
ನೋಡಿ? ಎಷ್ಟೊತ್ತು ಕಾಯಬೇಕು ಒಂದು ಸರ್ವಿಸಿಗೆ ಬಂದರೆ ಅಂತ ನಿನ್ಗೊಂದು ಆವ್ರೇಜ್ ಐಡಿಯಾ ಸಿಗ್ತಾ ಇವಾಗ, ಹೆಂಗಿರುತ್ತೆ, ಹೆಂಗೆ ಸರ್ವಿಸ್ ಮಾಡ್ತಾರೆ ಅಂತೆಲ್ಲ ಹೇಳಿ ಅಷ್ಟೇ.
ಒಟ್ನಲ್ಲಿ ಲಕ ಲಕ ಅಂತ ಆಗಿದ್ದಾನೆ.
ನಮ್ಮ ಅಮ್ಮಂಗೆ ಟೆಕ್ನಿಕಲ್ ಏನೂ ಕೇಳಬೇಡಿ, ಒಟ್ನಲ್ಲಿ ಅವ್ನು ಚೆನ್ನಾಗಿದ್ರೆ ಸಾಕು ಅವ್ರಿಗೆ.
ಏನೂ ಗೊತ್ತಾಗಲ್ಲ, ಅವನು ಚೆನ್ನಾಗಿದ್ದಾನೆ. ಅವನು ಅವ್ನು ಚೆನ್ನಾಗಿದ್ರೆ ಇವಳು ಚೆನ್ನಾಗಿರ್ತಾಳೆ ಅಷ್ಟೇ.
ಕ್ವಿಕ್ಕಾಗಿ ಮಾಡಿಕೊಟ್ರು.
ಹೌದು, ಒಂದು ಟೂ ಅವರ್ಸ್ ಬೇಕೇ ಬೇಕು, ಬೇಕೇ ಬೇಕು.
ಹೌದು ನಿಜ. ಸುನೀಲ್ ಅವ್ರಿಗೆ, ಹಾಂ ಸುನೀಲ್ ಅವ್ರಿಗೆ ಹಾಗೆ ಅರುಣ್ ಅವ್ರಿಗೆ thank you guide ಮಾಡಿ ಸರಿ ಮಾಡಿದ್ದಕ್ಕೆ. ನನಗೆ ಆ್ಯಕ್ಚುಲಿ ಒಳಗೆ ಡ್ಯಾಮೇಜ್ ಆಗಿರೋದೇ ಗೊತ್ತಿಲ್ಲ ಸರ್, ನೀವು ಹೇಳೋದ್ಮೇಲೆ ಗೊತ್ತಾಗಿದ್ದು, because ನಾನು ಸರ್ವಿಸ್ಗೆ ಹೋಗ್ಲಿಲ್ಲಲ್ಲ.
ಹಾಂ, ಸೊ ನಾವು ಟ್ರಯಲ್ ತೊಗೊಂಡ್ವಲ್ಲ, ಸೊ ಹಂಗಾಗಿ ಗೊತ್ತಾಯಿತು ಕೋನ್ಸೆಟ್ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ರಿಪ್ಲೇಸ್ ಮಾಡಿ ರೆಡಿ ಮಾಡಿದ್ದೀವಿ ಇವಾಗ.
ಹ್ಞೂ ಹ್ಞೂ ಅದೇ ನಾನು ಅಂದ್ಕೊಂಡೆ ಹೊಸ ಟೈಯರ್ ಹಾಕ್ಸೋದಲ್ಲ, ಅದು ಸ್ವಲ್ಪ ಸವಿಯೋ ತನಕ ಅದು ಎಳೆಯುತ್ತೆ ಗಾಡಿ ಅಂತ ಅಂದ್ಕೊಂಡೆ, ಬಟ್ ಒಳಗೆ ಕೋನಿಶು ಅಂತ ಗೊತ್ತಿರಲಿಲ್ಲ. ಸೊ ಗೈಡ್ ಮಾಡಿದ್ದಕ್ಕೆ, ಸರ್ವಿಸ್ ಕ್ವಿಕ್ಕಾಗಿ ಮಾಡ್ಕೊಟ್ಟಿದ್ದಕ್ಕೆ thank you very much. Actually ನೀವು ಆರಿದು ಸರ್ವಿಸ್ ಎಲ್ಲೇ ಹೋದ್ರೂ ಬೊಂಬಟ್ಟಾಗಿ ಮಾಡ್ತಾರೆ. ನಾನು ಎವ್ರಿ ಟೈಮ್ ಸರ್ವಿಸ್ಗಳಿಗೆ ಹೋದಾಗ್ಲೂ ಸಹ ನಿಮಗೆ ಒಂದಷ್ಟು ಮಾಹಿತಿನ ಹಂಚ್ಕೋತಾ ಇರ್ತೀನಿ. ಸೊ ಇವತ್ತು ಸಹ ನಾನು ಬಾನಸ್ವಾಡಿಯಲ್ಲಿರುವಂಥ ಹಾವಾನ್ ಮೋಟಾರ್ಸ್ ಅವರ ಸರ್ವಿಸ್ ಸ್ಟೇಷನ್ಗೆ ಬಂದಿದೆ. ಎಷ್ಟು ಕ್ವಿಕ್ಕಾಗಿ ಸರ್ವಿಸ್ ಮಾಡಿದ್ರು, ಜೊತೆಗೆ ನಾವೇ ಅಲ್ಲಿ ಹೋಗಿ ನಿಂತ್ಕೊಂಡು ಏನಾಗಿದೆ ಹೆಂಗೆ ಏನು ಅಂತ ಹೇಳಿ ತಿಳ್ಕೊಬೋದು. ಸೊ ಏನೋ do it your self ಅಂತ ಹೇಳಿ ಒಂದು ಕಾನ್ಸೆಪ್ಟ್ ಇದೆ ಆರಿ ಅವ್ರದ್ದು, do it your self ಅಂತ ಹೇಳ್ಬಿಟ್ಟು. ಸೊ ನಾವು ಕಲಿಬೋದು, ತಿಳ್ಕೊಳ್ಳಬೋದು. ಸೊ ಒಂದು ಅಡ್ವಾಂಟೇಜ್ ಆಗುತ್ತೆ ನಿಮಗೆ. ಎಲ್ಲ ಬ್ರ್ಯಾಂಡ್ಗಳಲ್ಲೂ ಅಥವಾ ಎಲ್ಲ ಸರ್ವಿಸ್ ಸೆಂಟರ್ಗಳಲ್ಲೂ ನಿಮ್ಮ ಒಳಗೋಗಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂತ ನೋಡೋದಿಕ್ಕೆ ಕೆಲವೊಂದು ಕಡೆ ಅವಕಾಶ ಇರಲ್ಲ. ಬಟ್ ಆರಿಯಲ್ಲಿ ಆ ಥರ ಅಲ್ಲ, ನೀವು ನೋಡ್ಬೋದು ಕಣ್ಮುಂದೆನೇ ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡ್ತಾರೆ. ಏನೇ ವಸ್ತುಗಳು ಡ್ಯಾಮೇಜ್ ಆಗಿದ್ರು ಅಥವಾ ಯಾವುದೇ ಪಾರ್ಟ್ಸ್ಗಳು ಡ್ಯಾಮೇಜ್ ಆಗಿದ್ರು ಸಹ ನಿಮಗೆ ಇಮಿಡಿಯೇಟಾಗಿ ಅದನ್ನು ರೀಪ್ಲೇಸ್ ಮಾಡ್ಕೊಡ್ತಾರೆ.
ಜೊತೆಗೆ ನಿಮಗೆ ಆವಾನ್ ಮೋಟರ್ಸಲ್ಲಿ ಇವ್ರ ಹತ್ರನೇ ಎಲ್ಲ ಸ್ಪೇರ್ ಪಾರ್ಟ್ಸ್ಗಳು ಇಲ್ಲೇ ಇದೆ. ನೀವು ವೆಯ್ಟಿಂಗ್ ಆಗಲಿ ಅಥವಾ ಇವತ್ತು ಇಲ್ಲ ಸ್ಟಾಕ್ ಇಲ್ಲ, ಇನ್ನೊಂದು ಎರಡು ದಿನ ಬಿಟ್ಟು ಬನ್ನಿ, ಆ ಥರನೂ ಇಲ್ಲ. ನಿಮಗೆ ಕ್ವಿಕ್ಕಾಗಿ ವಿತ್ ಸ್ಪೇರ್ ಪಾರ್ಟ್ಸ್ ಕೂಡ ಇಲ್ಲೇ ಸಿಗೋದ್ರಿಂದ ಕ್ವಿಕ್ಕಾಗಿ ನಿಮಗೆ ಸರ್ವಿಸ್ ಕೂಡ ಆಗುತ್ತೆ. ಜೊತೆಗೆ ಟೈಮು ಸೇವ್ ಆಗುತ್ತೆ, ಸ್ವಲ್ಪ ಬಜೆಟ್ ಕೂಡ ವರ್ಕೌಟ್ ಆಗುತ್ತೆ. ಸೊ ಕಸ್ಟಮರ್ಸ್ ರಿವ್ಯೂ ಕೂಡ ನಾನು ಇಲ್ಲಿ ಬಂದಿದ ತಕ್ಷಣ ನೋಡಿದೆ, five thousand plus Google review customers review ಬಂದಿದೆ ಈ ಒಂದು ಸರ್ವಿಸ್ ಸೆಂಟರ್ಗೆ. ಹಾಗಾದ್ರೆ ನೀವೇ ಲೆಕ್ಕ ಹಾಕಿ ಹೇಗಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಒಂದು ಆವ್ರೇಜ್ ಐಡಿಯಾ ಬಂದಿರುತ್ತೆ. ಸುಮ್ ಸುಮ್ಮನೆ ಯಾರು ರಿವ್ಯೂ ಹಾಕಲ್ಲ, ಅವರು ವರ್ಕೌಟ್ ಆಗಿದ್ರೆ ಮಾತ್ರನೇ ರಿವ್ಯೂ ಹಾಕೋದು. ಸೊ ಹಾಗಾಗಿ ಹೈಲಿ ರೆಕಮೆಂಡೆಡ್ ಆವನ್ ಮೋಟರ್ಸ್. ಇದು ಬಾನಸ್ವಾಡಿಯಲ್ಲಿರುವಂಥದ್ದು. ನಾನು ಲೊಕೇಶನ್ ಎನಿವೇಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಸಹ ಕೊಟ್ಟಿರ್ತೀನಿ ಸುನಿಲ್ ಅವ್ರದ್ದು. ನೀವು ಬಂದು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಕೆಲಸನೂ ಚೆನ್ನಾಗಾಯ್ತು, ನನ್ನ ಭೀಮನು ರೆಡಿ ಆದ. ನೆಕ್ಸ್ಟ್ ರೈಡ್ ಎಲ್ಲಿಗೆ ಅಂತ ಹೇಳಿ ಅಪ್ಡೇಟ್ ಕೊಡ್ತೀನಿ. ಒಂದು ಬಿಗ್ ರೈಡ್ ಬರ್ತಾ ಇದೆ, ಮುಂದಿನ ತಿಂಗಳಿಂದ ರೈಡ್ ಶುರು ಆಗ್ತಾ ಇದೆ, ನೆಕ್ಸ್ಟ್ ಲೆವೆಲಲ್ಲಿ ರೈಡ್ ಶುರು ಆಗ್ತಾ ಇದೆ. ಸೊ ವೆಯ್ಟ್ ಮಾಡ್ತಾ ಇರಿ. ಬಾಯ್. ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಹಾಕೋದನ್ನು ಮರಿಬೇಡಿ. ಟಾಟಾ.